Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine.
Shivamogga ನಗರದಲ್ಲಿ ಗೋಡೆ ಕುಸಿದು ಕಾರ್ಮಿಕನೋರ್ವ ಸಾವನ್ನಪ್ಪಿರುವ ದುರ್ಘಟನೆ ನಡೆದಿದೆ. ಈ ದುರ್ಘಟನೆಯಲ್ಲಿ ಇಪ್ಪತ್ತೆಂಟು ವರ್ಷದ ಮಂಜುನಾಥ್ ಎಂಬ ಕಾರ್ಮಿಕ ಸ್ಥಳದಲ್ಲೇ ಮೃತಪಟ್ಟಿದ್ದು, ಮತ್ತೋರ್ವ ಕಾರ್ಮಿಕ ಮುತ್ತು ಇಪ್ಪತ್ತೈದು ವರ್ಷದವರು, ಇವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೃತ ಮಂಜುನಾಥ್ ಅವರು ಶಿವಮೊಗ್ಗ ತಾಲೂಕಿನ ಸಿದ್ಲಿಪುರ ಗ್ರಾಮದ ಕೋಟೆಗಂಗೂರು ಪೋಸ್ಟ್ ನಿವಾಸಿ ಎಂದು ಗುರುತಿಸಲಾಗಿದೆ. ಗಾಯಗೊಂಡ ಮುತ್ತು ಅವರು ಕೂಡ ಅದೇ ಪ್ರದೇಶದ ಕಾರ್ಮಿಕರಾಗಿದ್ದಾರೆ. ಗಾಯಗೊಂಡ ಮುತ್ತು ಅವರನ್ನು ತತ್ಕ್ಷಣವೇ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಕಾಲು, ಕೈ ಹಾಗೂ ತಲೆಭಾಗದಲ್ಲಿ ಗಂಭೀರವಾಗಿ ಪೆಟ್ಟಾಗಿದೆ ಎಂದು ವೈದ್ಯರು ತಿಳಿಸಿದ್ದಾರೆ. ಆಸ್ಪತ್ರೆ ಮುಂದೆ ಮೃತ ಮಂಜುನಾಥ್ ಅವರ ಕುಟುಂಬಸ್ಥರು ಹಾಗೂ ಸ್ಥಳೀಯರು ಸೇರಿಕೊಂಡಿದ್ದು, ಮಗನನ್ನು ಕಳೆದುಕೊಂಡ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಘಟನೆಯ ಬಳಿಕ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡದಿರುವುದು ಸ್ಥಳೀಯ ಕಾರ್ಮಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೆಲಸದ ಸ್ಥಳದಲ್ಲಿ ಸುರಕ್ಷತಾ ಕ್ರಮಗಳ ಕೊರತೆಯೇ ಈ ದುರ್ಘಟನೆಗೆ ಪ್ರಮುಖ ಕಾರಣ ಎಂದು ಶಂಕಿಸಲಾಗಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ. ಮೃತ ಮಂಜುನಾಥ್ ಅವರ ಕುಟುಂಬಕ್ಕೆ ಸರ್ಕಾರ ಹಾಗೂ ಸಂಬಂಧಿತ ಇಲಾಖೆಯಿಂದ ಸೂಕ್ತ ಪರಿಹಾರ ನೀಡುವಂತೆ ಕಾರ್ಮಿಕ ಸಂಘಟನೆಗಳು ಆಗ್ರಹಿಸಿವೆ.
ನನಗೆ ಗೊತ್ತಿದ್ದಂಗೆ ಕೆಲ್ಸಕ್ಕೆ ಹೋಗಿದ್ದೆ ಸರ್. ಆಮೇಲೆ ಅಲ್ಲಿ ಹೋದ್ಮೇಲೆ ಈ ಥರ ಗೊತ್ತಾಗಿತ್ತು, ಕಲ್ಲು ಮೇಲೆ ಬಿದ್ದಿತ್ತು. ಕಲ್ಲು ಬಿದ್ದಾಗ ಆಮೇಲೆ ಜನಕ್ಕೆ ಫೋನ್ ಮಾಡಿ ಕರೆ ಕಳ್ಸ್ಕೊಂಡ್ರು. ಕರೆ ಕಳ್ಸ್ಕೊಂಡು ಆಮೇಲೆ ಅಲ್ಲಿ ಹೋಗಿ ನೋಡಿದಾಗ ಕಲ್ಲು ತೆಗಿತಾಯಿದ್ರು, ಅಲ್ಲೇ ಜೀವ ಹೋಗ್ಬಿಟ್ಟಿತ್ತು ಸರ್ ಅವರಿಗೆ. ಅಲ್ಲಿ ಹೋದಾಗ ಏನಾಯ್ತು, ನಾನು ಹೋಗಿ ನೋಡಿದ ತಕ್ಷಣ ಕಲ್ಲೆಲ್ಲ ತೆಗಿತಾಯಿದ್ರು, ಅವ್ನ ಜೀವ ಅಲ್ಲೇ ಹೋಗ್ಬಿಟ್ಟಿತ್ತು. ಆಮೇಲೆ ದೊಡ್ಡವನಿಗೆ ಸಣ್ಣವನಿಗೆ ಎರಡು ಕಾಲು ಇಲ್ಲ ಸರ್. ಆಮೇಲೆ ಎರಡು ಕಾಲು ಇಲ್ಲದಕ್ಕೆ ಆಮೇಲೆ ಅವರೇ ಕರ್ಕೊಂಬಂದರು. ನಾನು ಅಲ್ಲಿ ಬಿದ್ದು ಬಿದ್ದು ಒದ್ದಾಡ್ತಾ ಇದ್ದೀನಿ, ನನಗೆ ಏನಂತಲೂ ಕೇಳಿಲ್ಲ ಅವರು. ಆಮೇಲೆ ಸರ್ ಅದು ಎತ್ಕೊಂಬಂದ್ಬಿಟ್ರು. ಆಮೇಲೆ ನಮಗೆ ನ್ಯಾಯ ಕೊಡ್ಸ್ಬೇಕು ಸರ್, ನೀವೇ ನೀವೇ ಸರ್ ನ್ಯಾಯ ಕೊಡ್ಸ್ಬೇಕು ನನಗೆ. ಗಂಡ ಅನ್ನೋದು ಕಿವಿಯೇ ಕೇಳಲ್ಲ.
ಅಧಿಕಾರಿಗಳು ಯಾರು ಭೇಟಿ ಕೊಟ್ಟರು?
ಯಾರೂ ಬಂದಿಲ್ಲ ಸರ್.
ಇದುವರೆಗೂ ಯಾರೂ ಬಂದಿಲ್ಲ.
ಯಾರೂ ಬಂದಿಲ್ಲ ಇದು.
ಸರ್ಕಾರಕ್ಕೆ ಏನು ಕೇಳ್ಕೊಂತೀರಾ?
ಏನಾದ್ರು ಸಹಾಯ ಮಾಡಲಿ ಸರ್ ನನಗೆ. ನನ್ನ ಮಕ್ಕಳು ಇಲ್ಲ, ನನ್ನ ಗಂಡ ನೋಡಿದ್ರೆ ಕಿವಿಯೇ ಕೇಳಲ್ಲ.